ಈ ಸಿನಿಮಾ ಇದು ನಮ್ಮ ಈ ಕೋಣ ಬಂದ್ಬಿಟ್ಟು ಸೋಮನಾಥ್ ಕಾಟೇರ ಸಿನಿಮಾ darshan ಸಿನಿಮಾಗೆ ಶೂಟಿಂಗ್ ಅಂತ ಹೋಗಿ ಇದು ಇರೋ ದೈತ್ಯಾಕಾರಕ್ಕೆ ಅವರು ಬೇರೆ ಇದು ಬೇಡ ನಮಗೆ ಅಂದ್ಬಿಟ್ಟಿದೆ.
ಓಕೆ. ಹಾಂ ಸರ್.
ಒಂದು ಚಿಕ್ಕ ಕರು ಜೊತೆಲಿ ಆಕ್ಟಿಂಗ್ ಮಾಡಿದ್ರು.
ಓಕೆ.
ಆಮೇಲೆ ದೇವರಾಜ್ ಮಗ
ಓಕೆ. ಪ್ರಜ್ವಲ್ ದೇವರಾಜ್.
ಪ್ರಜ್ವಲ್ ದೇವರಾಜ್ ಮಗನ್ ಸಿನಿಮಾ ಕರಾವಳಿ ಸಿನಿಮಾದಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿ ಚೆನ್ನಾಗಿ ಮಾಡೈತೆ ಇವ್ರೆ. ಆಮೇಲೆ ಶಿವರಾಜ್ ಕುಮಾರ್, ಉಪೇಂದ್ರ, ಆಮೇಲೆ ಯಾರು ರಾಮ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಅವ್ರ ಸಿನಿಮಾದಲ್ಲಿ ಕೂಡ ಒಂದು 25-30 ಎಮ್ಮೆಗಳ ಜೊತೆಗೆ ಇವನು ಮಾಡಿದ್ದಾನೆ, ಆಕ್ಟಿಂಗ್ ಮಾಡಿದ್ದಾನೆ.
ರಾಜ್ ಬಿ ಶೆಟ್ಟಿ.
ಆಮೇಲೆ ಇನ್ನೊಂದು ಸಿನಿಮಾ ಬಂದು ಕೋಣ, ಜಗ್ಗೇಶ್ ತಮ್ಮ ಕೋಮಲ್ ಅವ್ರ ಮಗನ ಸಿನಿಮಾದಲ್ಲೂ ಮಾಡೈತೆ.
ನಮ್ ಬೆಂಕಿ ಬೆಂಕಿ ಸಿನಿಮಾ
ಓಕೆ.
ಕೋಣ. ಈ ರೀತಿ ಬಹಳ ಸಿನಿಮಾದಲ್ಲೆಲ್ಲ ನಟನೆ ಮಾಡವನೆ.
ಇದೊಂದೇನಾ ಅಥವಾ ಬೇರೆ ಯಾವ್ದಾದ್ರು ಮಾಡಿ?
ಎಲ್ಲ ಬೇರೆ ಇನ್ನೊಂದು ಇಟ್ಟಿದ್ರು ತಮ್ಮನೆ.
ಓಕೆ.
ತಮ್ಮನ ನಾನು ಮಾರ್ಬಿಟ್ಟಿದ್ದೀನಿ.
ಓಕೆ.
ಇಲ್ಲ ಇಲ್ಲ, ಜಾಪುರವಾದಿನಿ. ಹೌದು, ಮಾಡಿಬಿಟ್ಟಿದೀವಿ. ಈ ರೀತಿ
ಸರ್, ಅದು ಬರೀ ಆಕ್ಟ್ ಮಾಡಿದ್ದಕ್ಕೆ ಸಂಭಾವನೆ ಏನಾದ್ರು ತಗೋತೀರಾ ಅಥವಾ ಫ್ರೀಯಾಗಿ ಕಳ್ಸ್ಕೊಡ್ತಿದ್ದೀರಾ?
ದಿನಕ್ಕೆ 10,000 ರೂಪಾಯಿ ಅಮ್ಮ.
ದಿನಕ್ಕೆ 10,000.
ದಿನಕ್ಕೆ 10,000.
ಓಕೆ. ಇಷ್ಟು ಇಲ್ಲಿವರೆಗೂ ಸಿನಿಮಾದಿಂದ ಎಷ್ಟು ದುಡ್ದಿದೆ ಇದು ಎಮ್ಮೆ?
ಆಮೇಲೆ
ಇದು ದುಡ್ದಿದ್ದು ಹೆಚ್ಚು ಕಮ್ಮಿ 1.5ರಿಂದ 2 ಲಕ್ಷ ರೂಪಾಯಿ ದುಡ್ದೈತಮ್ಮ.
ಓಕೆ.
ಹಾ,
ಅಂದ್ರೆ ಇವರು ರೀಸನೇಬಲ್ ಪ್ರೈಸ್ ಕೊಟ್ಟಿರೋದು.
ನಾವು ರೀಸನಬಲ್.
ಇದೇ ಕಮರ್ಷಿಯಲ್ ಅಂತ ಮಾಡಿದ್ರೆ, ಬೇರೆಯವ್ರು ಹೇಳೋ ಲೆಕ್ಕಕ್ಕ ಮಾಡಿದ್ರೆ ಒಂದೊಂದ್ ಲಕ್ಷ ಅಂತ ಅಂದ್ರೇನೋ ಒಂದ್ 20-30 ಲಕ್ಷ ದುಡ್ದಿರೋದು.
ಹ್ಮ್.
ಅದೇ 10-10 ಲಕ್ಷ ಅನ್ನೋ ಲೆಕ್ಕಾಚಾರಕ್ಕೆ ಮಾಡಿದ್ರೆ ಕೋಟಿ ದುಡ್ದಿರೋದು ಆ ಲೆಕ್ಕಾಚಾರ.
ಹೌದು,
ಆಮೇಲೆ ಮೇಯ್ನು ನಾನ್ ಗಮನಿಸಿರೋದು, ಈ ಎಮ್ಮೆ ಕಟ್ಟಿರೋರ್ಗು ಎಲ್ರಿಗೂ ಗೊತ್ತು, ಈ ತರ ಸಾಧು ಗುಣ ಇರೋದು ಬಹಳ ಬಹಳ ವಿರಳ, ಅಪರೂಪ ನೋಡ್ರಿ.
ನೀವು ಯಾವ ರಾಜ್ಯಕ್ಕೆ ಹೋಗಿ ಈ ತರ ಸಿಗಲ್ಲ ಎಲ್ಲೂ.
ಆಮೇಲೆ ಮಕ್ಕಳ ತರ ಓಡಾಡ್ತಾ ಇದೆ. ಆಮೇಲೆ ಅದ್ರ ಇದು ನೋಡ್ಬೋದು, ಇವಾಗ ಇದ್ರ ಮಗಳನ್ನೇ ನಾವು ತಗೊಂಡಿರೋದು ಅಲ್ಲಣ್ಣ, ಇದ್ರ ಮಗಳನ್ನೇ.
ಹೌದು, ಇದ್ರ ಮಗಳೇ
ಓಕೆ.
ಇವತ್ತು ಅಷ್ಟೇ ನಾವು ದುಡ್ಡು ಮಾತು ಇದು 100 ಜನ 100 ಹೇಳ್ಬೋದು.
ಸಂತೋಷ.
ಈ ವಸ್ತುಗಳು ನಾವು ಹರಿಯಾಣದಲ್ಲೇ ತರ್ಬೇಕಂದ್ರೂ ನಮಗ್ ಇಲ್ಲಿ ಏನು ನಮ್ಮ ಕ್ಲೈಮೇಟ್ ಸೆಟ್ ಆಗ್ಬೇಕಂದ್ರೆ 1.5 ವರ್ಷ ಬೇಕೇ ಬೇಕು.
ಬೇಕೇ ಬೇಕು.
ಅದರಲ್ಲಿ ದನ ಅಲ್ಲೇನ್ ಕಡಿಮೆ ಗಿಡಿಮೆ ಇಲ್ಲ, ಅದ್ ನಿಮ್ಗೆ ಗೊತ್ತು. ಇವಾಗ ಕೃಷಿ ಮೇಳದಲ್ಲಿ ಯಾರೋ 26 ಲಕ್ಷನ 28 ಲಕ್ಷನ ಅಂದ್ರು, ಅದ್ರ ಬಗ್ಗೆ ಅಣ್ಣವ್ರು ಹೇಳ್ಬೇಕು, ಅವ್ರು ಹೇಳ್ತಾ ಇದ್ರು.
26 ಲಕ್ಷ ಅಂದ್ರು. ಮೊನ್ನೆ ಹೆಬ್ಬಾಳದಲ್ಲಿ ಕೃಷಿ ಮೇಳ ನಡೀತ್ರಿ, ಇದ್ರ ಒಂದು ತೊಡೆಗಾಗಲ್ಲ ಅದು. ಅದು 26 ಲಕ್ಷ ಆಗಿದೆ ಅಂತ ಹೇಳಿದ್ರು ಅವರು. ನಮ್ಗೆ ನಗೋದು ಏನ್ ಮಾಡೋದು ನಮಗೂ ಗೊತ್ತಿಲ್ಲ ಕಾರಣಗೆ.
ಈಗ ನೋಡ್ರಿ ಸಿಂಪಲ್, 26 ಲಕ್ಷ ಅಂತ ಅವ್ರು ಹೇಳಿದ್ರಲ್ಲ, ಎರಡು ತಗೊಂಡ್ಬಂದ್ಬಿಟ್ಟು ಅದ್ರಲ್ಲಿ ಒಂದು 200 ಎಮ್ಮೆ ಕಟ್ಕೊಂಡು 200 ಎಮ್ಮೆ ಕ್ವಾಣ್ ಇಕ್ಕೊಂಡು ಇವ್ರು ಅವಾಗ ಇವ್ರು ಎಷ್ಟು ಕೋಟಿಗಳು ಹೇಳ್ಬೇಕಾ? ಕೋಟಿಗಳು ಹೇಳಿದ್ರೆ ನಮ್ಮಂತವ್ರು ಇವಾಗ ಒಂದು ಬೇಕು ಅಂತ ನಾನು ಬಂದೆ, ಎರಡು ತಗೊಂಡೆ. ಅದು ರಿಕ್ವೆಸ್ಟ್ ಮಾಡಿ ನೆಕ್ಸ್ಟ್ ಇವ್ರು ಕೊಡಲ್ಲ ಅನ್ನೋ ಕಾರಣಕ್ಕ ಒಂದ್ ದೊಡ್ಡದು ಒಂದ್ ಚಿಕ್ಕದು ತಗೊಂಡಿದ್ದಾಗ ನಮ್ಮನೆಯಲ್ಲಿ ಸಂತತಿ ಬೆಳೆಸ್ಕೊಳೋಣ, ಇವಾಗ ನಾವೇ ಹೋಗಿ ಅಲ್ಲಿಂದ ತರ್ಬೇಕಂದ್ರೆ ಕನಿಷ್ಠ ಪಕ್ಷ ಖರ್ಚನೇನೆ 1.25 ಲಕ್ಷ ಆಗುತ್ತೆ ಗಾಡಿ ಖರ್ಚು. ಇವತ್ತಿನ ಲೆಕ್ಕಕ್ಕ 2 ಲಕ್ಷ ಬೇಕು ಗಾಡಿ ಖರ್ಚೇನೇನೆ.
2 ಲಕ್ಷ ಬೇಕೇ ಬೇಕು.
2 ಲಕ್ಷ ಯಾವ್ದ್ರ ಮೇಲೆ ಹಾಕ್ತೀರಾ? ಒಂದ್ರಕ್ಕೆ 2 ಲಕ್ಷ ಬಾಡಿಗೆ ಕೊಟ್ರೆ ಎಮ್ಮೆ ರೇಟ್ ಎಷ್ಟು, ಕರ ರೇಟ್ ಎಷ್ಟು, ಅಲ್ಲಿ ಹುಟ್ಟಿದ ಕರುಕೆನೆ ಮಾಡಿ ಅನ್ಬಿಟ್ಟು ಒಂದ್ ಹೆಸ್ರಿಗೆ ಬಿಡ್ತಾರೆ, ಇದೆಷ್ಟೋ ಇದು ಅಂತ ಅನ್ಬಿಟ್ಟು. ಇವಾಗ ಕೋಟಿಗಳ ಲೆಕ್ಕದಲ್ಲಿ ಅಲ್ಲಿ ಕೋಣ ಓಡ್ತಾ ಇರೋದು, ಹೌದಾ? ನೋಡ್ರಿ, ನಾವ್ ಎಲ್ಲೂನು ಬ್ರೀಡ್ನ ಕೆಡ್ಸ್ಬೇಕಂತ ಮಾಡಿಲ್ಲ, ಇಲ್ಲ ರೇಟ್ಗಳು ಎಕ್ಸ್ಬೇಕಂತ ನಾವು ಮಾಡಿಲ್ಲ. ಅರ್ಥ ಮಾಡ್ಕೊಳ್ರಿ. ನಮ್ದೇ ಫಾಲೋ ಮಾಡೋದು, ನಮ್ಕೆ ಇಕ್ಕೋದು, ಉಟ್ಕೊಂಡ್ಬಿಟ್ರು. ಇದಿಷ್ಟೇ ನಡೀತಾ ಇರೋದು. ಆಮೇಲೆ ನಾವ್ ಹಿಂಗೆ ಈಗ ನಿಂತು ಮಾತಾಡ್ತಾ ಇದ್ರೆ ನನ್ಗೆ ಅದೊಂದು ಖುಷಿ ಆಗ್ತೈತೆ. ಇಂಥ ಕೋಣದ ಹತ್ರ ಬಂದು ನೋಡ್ಬೋದು ನೀವು, ಯಾವ ಆನೆಗೂನು ಕಡಿಮೆ ಇಲ್ಲ ಅಂತ darshan ಸರ್ ಹೇಳವ್ರೆ ಅಂತಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಎಷ್ಟಿರ್ಬೋದು.
ಇದಕ್ಕೆ ಹುಟ್ಟಿರೋ ಕರ ಬೇಕೇ ಬೇಕು ಅಂದ್ಬಿಟ್ಟು ನಮ್ಮ ಡ್ರೈವರ್ ಹತ್ರ 15 ನಿಮಿಷ ಮಾತಾಡಿ ಆ ಶೂಟಿಂಗ್ ಜಾಗಕ್ಕೆ ಫೋನ್ ಎತ್ಕೊಂಡು ಹೋಗಂಗಿಲ್ವಂತೆ. ಕಾಟೇರ ಸಿನಿಮಾ ಶೂಟಿಂಗ್ ಹೋದಾಗ ಆಗ ಡ್ರೈವರ್ ಹತ್ರ 15 ನಿಮಿಷ ಡೈರೆಕ್ಟರ್ ಹತ್ರ ಪರ್ಮಿಷನ್ ತಗೊಂಡು ಈಚೆ ಬಂದು ಮಾತಾಡೋರೆ. ನಿಮ್ಮ ಯಜಮಾನ್ರು, ನಾನು ಅಮೇರಿಕದಲ್ಲಿದ್ದಾಗ ಏನೇ ಆಗ್ಲಿ ನಿಮ್ಮ ಯಜಮಾನ್ರ ಹತ್ರ ಮಾತಾಡಿ ಇದ್ರ ಕರ ಒಂದ್ ಕೊಡಿಸ್ಲೇಬೇಕು ನನ್ಗೆ, ಕೋಡ್ಗಾರ ಇದ್ರ ಮಗನ್ನ ಅಂತ ಹೇಳವ್ರೆ. ಅಷ್ಟು
ನೆಕ್ಸ್ಟ್ ಈಗ 3 ಇದೆ ಅಣ್ಣವ್ರ ಹತ್ರ ಕೋಣಗಳು, ಇದ್ರದ್ದೇನೆ ಮಗಗಳು. ಅವ್ರ ಹೊರಗಡೆ ಬಂದ ಮೇಲೆ ಅವ್ರನ್ನ ಕರೆಸಿ ಫಾರ್ಮ್ಗೆ ತಗೊಂಡೋಗಿ ಒಂದು ಬಿಡೋಣ
ಮಗ ಇದ್ರದೆ.
ಕೋಣ ಬಿಡ್ತೀರಿ.
ಅಂತ ಬಿಡ್ತೀರಿ ನಾವು ತಗೊಂಡೋಗಿ.
ಹೌದು,
ಏನಣ್ಣ ಏಮಣ್ಣ
ಹ್ಞೂನಣ್ಣ.
ನಿಜಾನೇ, ಖಂಡಿತವಾಗಿ.
ಬಿಡಿಸ್ತಾನೆ.
ಸರ್, ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಸರ್, ಶಾರ್ಟ್ ಆಗಿ ಹೇಳೋದಾದ್ರೆ?
ಅಮ್ಮ, ನಮಗೆ ಇವಾಗ 66 ವರ್ಷ ವಯಸ್ಸು, 50 ವರ್ಷ ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀನಿ ನಾನು.
ಹಾಂ ಸರ್. ಓಕೆ
ಇದು ತಂದೆ ಅಪ್ಪ ಹಾಕಿದ ಆಲದ ಮರ ಅಂದ್ಬಿಟ್ಟು ನಮ್ಮ ಅಪ್ಪನ ಕಾಲದಿಂದ ಇದೆ, ಸ್ವಾತಂತ್ರ್ಯ ಪೂರ್ವದಿಂದ ಇದೆಯಮ್ಮ. ಬೆಂಗಳೂರು ಶ್ರೀರಾಮ್ಪುರದಲ್ಲಿ ಇದ್ದಿದ್ದು,
ಅಣ್ಣ ಬಂಡಿ ಪಾಲಲ್ಲ
ಓಕೆ.
ಬೆಂಗಳೂರು ಶ್ರೀರಾಮ್ಪುರದಲ್ಲಿ ಇದ್ದಿದ್ದು ಸ್ವಾತಂತ್ರ್ಯ ಪೂರ್ವದಿಂದ ಇದೆ.
ಆಮೇಲೆ ಇವ್ರದ್ದು ಸ್ವಂತ ಬಂದ್ಬಿಟ್ಟು ಅಣ್ಣ ಚೇಪನ ಬಂಡ್ರೇಟ್ ಸರ್ಕಲ್ ಬೆಂಗಳೂರು.
ಇವಾಗ ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ಈಗ ನಾವು ಶ್ರೀರಾಮ್ಪುರ ಬಂಡಿರೆಡ್ಡಿ ಸರ್ಕಲ್ ನಮ್ಮ ಸ್ವಂತ ಹುಟ್ಟಿ ಬೆಳೆದಿರೋ ಜಾಗ ಅಮ್ಮ ಅದು.
ಆಮೇಲೆ ಇಲ್ಲಿ ಸುತ್ತಮುತ್ತ ಏರಿಯಾಕ್ಕೆಲ್ಲಾನು ಎಲ್ರಿಗೂ ಗೊತ್ತು ಗೋಪಾಲ್ ನಾಯ್ಡು ಶೆಡ್ ಅಂದ್ರೆ ಮಗು ಕೂಡ ತೋರಿಸ್ತಾ ಇದೆ. ಎಲ್ಲೇ ಅಂದ್ರೆ Vijayapura to Kolar H cross highway. ಆಮೇಲೆ ಇಲ್ಲಿ ಇನ್ನೊಂದೇನಂತ ನಿಷೇಧ ಯಾಕಂತಂದ್ರೆ ಹೊರಗಡೆಯಿಂದ ಯಾರಂದ್ರೆ ಅವ್ರು ಬಂದ್ರೆ ಇಷ್ಟು ದೊಡ್ಡ ಫಾರ್ಮ್ ಅಲ್ಲಿ ಇವ್ರಿಗೆ ಮೇಯ್ನ್ ಬರ್ತಕ್ಕಂಥದ್ದು ಸೋಂಕು ಹರಡೋದು. ಆ ಕಾರಣಕ್ಕ ಅದೊಂದೈತೆ.
ಹೌದು,
ದಯವಿಟ್ಟು ವಿಡಿಯೋ ಮುಖಾಂತರ ಸಪೋರ್ಟ್ ಮಾಡ್ರಿ ಇಂಥ ರೈತರಿಗೆ. ಆಮೇಲೆ ಇಂಥ ರೈತರು ನಮ್ಮ ಸ್ನೇಹಿತರಾಗಿರೋದು ನಮ್ಗೆ ಅದೊಂದು ಖುಷಿ ಅಣ್ಣ. ತುಂಬಾ thanks ನಮ್ಗೆ.
ಓಕೆ ಸ್ವಾಮಿ, ತುಂಬಾ ಸಂತೋಷ ಆಯ್ತು ಇವ್ರೆ.
ನಮ್ಮ ಇದು ಬಾಂಧವ್ಯ ಹಿಂಗೆ ಇರ್ಲಿ. ಆಮೇಲೆ ನಮ್ಮ ಶಬರಿ ಹಣ್ಣು ಇವರು ಹೇಳ್ಬೇಕಂದ್ರೆ ನಮ್ದು ಇವ್ರದ್ದು ಸ್ನೇಹ ಬಹಳ ವರ್ಷಗಳಿಂದ. ಅಯ್ಯಪ್ಪ ಸ್ವಾಮಿ ಮಾಲೆಗೆ ಹೋಗಿ ಬಂದು ಮನೆ ಹತ್ರ ಇಂದ ನನಗೋಸ್ಕರ ಹಂಗೆ ಬಂದಿರೋದು ಕೋಲಾರ ಅಣ್ಣವ್ರದ್ದು. ಆಮೇಲೆ ಇನ್ನೂ ಒಂದು ವಿಡಿಯೋ ಮುಖಾಂತರ ಕೇಳ್ಕೊಳೋದು, ಅಣ್ಣವ್ರಿಗೂ ಆಗೈತೆ ಎಕ್ಸ್ಪೀರಿಯನ್ಸ್, ಇವ್ರಿಗೂ ಆಗೈತೆ, ನಮಗೂ ಆಗೈತೆ. ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರಬೇಕು, ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ದನ ಹೋಗ್ಬೇಕು. ಸೆಂಟ್ರಲ್ಲಿ ನಮ್ಮವ್ರೇನೇ ತೊಂದರೆಗಳು ಮಾಡ್ಕೊಂಡು ಸುಮಾರು ಮಾಡ್ತಾವ್ರೆ. ನೆಕ್ಸ್ಟ್ ಅದ್ರ ಬಗ್ಗೆ ಸ್ಟೆಪ್ ನಾವ್ ಎತ್ಕೊಂಡ್ಲೇಬೇಕು ಏನಣ್ಣ, ಇಲ್ಲ ಅಂತಂದ್ರೆ ಒಂದು ದನ ಬರಲ್ಲ. ಇವಾಗ ಒಂದೊಂದು ಸ್ಟೇಷನ್ಗೆ ಹಾಕಿ ದನನ ಅರ್ಧ ಮಾಡಿದ್ರೆ ಯಾರು ದುಡ್ಡು ಕಟ್ಕೊಡೋರು? ಅದಕ್ಕ ನೆಕ್ಸ್ಟ್ ಯಾರಾದ್ರೂ ಹಿಡಿದ್ರೆ ಓಪನ್ ಆಗಿ ನಾನೇ ಹೇಳ್ತಾ ಇದ್ದೀನಿ, ನಮ್ಮ ದನನ ಅವ್ರ ಮನೆ ಹತ್ರ ತಗೊಂಡೋಗಿ ನಾವ್ ಬಿಡ್ತೀರಿ, ಅವರು ಕಟ್ಟಾಕೊಂಡು ಹುಲ್ಲಾಕ್ಲಿ, ದುಡ್ಡೇ ಕೊಡೋದ್ ಬೇಡ.
ಅಂತ ದನ ಇದ್ರೆ ಹಿಡೀಲಿ.
ಅಲ್ಲಣ್ಣ, ಇವಾಗ ಅಂತ ದನ ಬೇಡ. ನಾವ್ ಹೇಳಿನೂ ನಿನ್ನೆ ವಿಡಿಯೋ ಕಾಲ್ ಮಾಡಿದ್ದೀನಿ, ಇನ್ನೇನು ಮಾಡ್ಬೇಕು, ನಾನೇನಾ ಅಲ್ಲ ಅಂತ ಕೇಳಿದ್ರು. ಸರಿಗ 25 ಹಳ್ಳಿ ಕಾರ್ಕರ ಹಿಡ್ದು ಬಿಟ್ರೆ ಅವ್ನ್ ರೈತನ ಬರ್ತಾನೆ ತಿರ್ಗಾ, ಯೋಚನೆ ಮಾಡ್ರಿ. ಆ ಕಾರಣಕ್ಕ ನಾನ್ ರೈತ ಕನ್ವಿನ್ಸ್ ಮಾಡ್ತೀನಿ, ನಮ್ ದುಡ್ಡೇ ಹೋಗ್ತದ ಅವಂದೇ ಹೋಗ್ತದ. ಅವ್ರ ಮನೆ ಬಾಕ್ಲಾಗ ನೋಡ್ರಿ, ಇವಾಗ ಇದ್ರ ಸೇವೆ ಮಾಡ್ರೆ ತಾನೇ ಗೊತ್ತಾಗೋದು ಕಷ್ಟ ಸುಖ. ಹಿಡ್ಕೊಂಡೋಗಿ ಗೋಶಾಲೆನಲ್ಲಿ ಬಿಟ್ಬಿಟ್ರೆ, ಇವ್ರು ಹೋಗಿ ಮನೆಯಲ್ಲಿ ಮಲಗ್ಬಿಟ್ರೆ ದನ ಏನಕ್ಕೆ ಹಾಕ್ಬೇಕು? ಬಂಡವಾಳ ಹಾಕಿರೋನ್ ಏನಾಗೋದು? ಏನ್ ನಾವೇನ್ ಕೊಲೆ ಮಾಡಿದೀರಾ, ಏನ್ ಮಾಡಿದೀರಿ, ಯಾಕೆ ಆ ತರ ನಮ್ಮನ್ನ ಟ್ರೀಟ್ ಮಾಡಿದ್ರು ರೈತರನ್ನ? ರೈತ ಅಂದ್ರೆ ಸರಿ ಏನ್ ಬೋರ್ಡ್ಗಳು ಹಾಕೊಂಡು ಓಡಾಡ್ಬೇಕಾ ನಾವು, ಫಲಕಗಳು? ನೆಕ್ಸ್ಟ್ ಹಂಗೆ ತಾನೇ ಅಣ್ಣ ಮಾಡ್ಬೇಕಾ?
ಕರೆಕ್ಟ್.
ಅಣ್ಣ ಇನ್ನೊಂದು ಹೇಳ್ತೀನಿ ಕೇಳ್ರಿ, ಇವರು ಇದೇ ಒಂದು ವರ್ಷದಿಂದ ನನಗೆ ನೈಟ್ 1 ಗಂಟೆನಲ್ಲಿ ಫೋನ್ ಮಾಡಿ, ಎಲ್ದಣ್ಣ ಇದ್ದಿದ್ದು ದನ
ತುಮಕೂರು ಇದು ಶಿರಾ.
ಶಿರಾ ಹತ್ರ 4 ಗಾಡಿ ಹಿಡ್ದ್ಬಿಟ್ರು. 4 ಗಾಡಿನಲ್ಲಿ 3 ಏನೋ ಸತ್ತೋಯ್ತು, ತುಂಬಾ ಹಸುಗಳು. ಯಾರನ್ನ ಕಟ್ಕೊಡೋದು? ಒಂದೊಂದು ಹಸು ಬಂದು 2-2.5 ಲಕ್ಷ. ಹೇಳ್ರಿ ನಿಮ್ ವಾಸ್ತವ ಸತ್ಯ ಮಾತಾಡಕ್ ಗೊತ್ತು ಸಂತೋಷ ಒಬ್ನೇನಾ?
ಇಲ್ಲಣ್ಣ,
ಇಲ್ಲಿ ಇನ್ನೊಂದ್ ಏನ್ ಹೇಳ್ತೀನಿ ಕೇಳ್ರಿ, ನಾವೆಲ್ಲ ರೈತರು ಒಂದೇ, ನಾವು ಒಗ್ಗೂಡಿ ಒಂದಿನ ಇದ್ರ ಬಗ್ಗೆ ನಾವು ಮಾತಾಡಿ ಇದ್ರ ನೆಕ್ಸ್ಟ್ ಸ್ಟೆಪ್ ನಾವ್ ಎತ್ತುತ್ತೀರಿ. ಯಾಕಂತಂದ್ರೆ ಇವಾಗ ನಾವು ದನ ತರಕ್ ಹೋಗ್ಬೇಕು, ನಾವು ದನ ಕೊಡ್ಬೇಕು. ಇದು ದೊಡ್ಡ ಒಂದು ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ, ಒಂದ್ ಫೋಟೋ ಹಿಡ್ದು ಅವ್ರ ಮೆಚ್ಚುಗೆ ತಗೊಳೋದಕ್ಕೋಸ್ಕರ ಏನಂದ್ರೆ ಅದ್ ಮಾಡ್ತಾರೆ. ಸಾಯಂಕಾಲ ಹಿಡ್ದು ಬಿಟ್ರೆ ಅಷ್ಟೊತ್ತಲ್ಲಿ ಮೆಡಿಕಲ್ ಇದ್ ಕೊಡೋದಕ್ಕೆ ಪಶು ಸಂಗೋಪನೆ ಇಲಾಖೆ ಇವ್ರು ಸಿಕ್ಕಲ್ಲ ನಮ್ಕ. ಬೆಳಗ್ಗೆ ಬಾ ಅಂತಾರೆ. ಒಂದ್ ನೈಟ್ ದನ ಏನಾಗ್ತದೆ
ದನ ಅದೇ ಹೇಳಿದ್ದು, ಅಂತ ದನ ಇದ್ರೆ ನೀವು ಹಿಡೀರಿ, ನಿಮ್ದು ಏನೈತೆ ನೀವು ಕಾನೂನು ಕ್ರಮ ನೀವು ಜರುಗಿಸ್ರಿ. ಒಳ್ಳೆ ದನ ಎಲ್ಲ ಹಿಡ್ದು ಇದ್ ಮಾಡಿದ್ರೆ ಹಾಕಲ್ಲ, ಅದು ನಿಮ್ಗೆ ಅರ್ಥ ಆಗುತ್ತೆ.
ಇವಾಗ? ಅಂತ ದನ ಇದ್ರೆ ನೀನು ನಾನು ಫೋನ್ ಹಾಕ್ತೀರಾ, ನೀನು ನಾನು ಓದ್ತೀರಾ?
ಇದು ಯಾವ ದನ ಗಾಡಿಯಲ್ಲಿರೋದು ಯಾವ ದನ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.
ಅರ್ಥ ಮಾಡ್ರಿ. ಆಮೇಲೆ ದನ ನಿಂಗೆ ತುಂಬಬೇಕಂತ ಹೇಳ್ತಾರೆ, ಬಹಳ ತಪ್ಪದು. ಒಂದು ದನಕ್ಕ ಒಂದು ಗಾಡಿ ಅಂದ್ರೆ ಎಷ್ಟ್ ಗಾಡಿ ಮಾಡ್ಬೇಕು, ಎಲ್ಲಿಂದ ತರೋದು ಬಾಡಿಗೆ?
ಸಮಸ್ಯೆ ಬರೋದು ಫಸ್ಟ್ ಪಾಯಿಂಟ್ ಮಾತಾಡೋದೇ ಅದು. ಅವರು ಇವಾಗ ಐಷಾರ್ ಗಾಡಿ 20 ಅಡಿ 22 ಅಡಿ ಇರುತ್ತೆ, ನಾವು 8ರಿಂದ 9 ತಾಸ ಮಹಾರಾಷ್ಟ್ರಕ್ಕೆ ಹಾಕಿ ಕಳಿಸ್ತೀರಿ, ಬೇಡ.
ಅವರು ಅಲ್ಲ, ಇನ್ನ ಒಂದ್ ನಾನು ಹೇಳೋದಣ್ಣ, ಬಂಡವಾಳ ಹಾಕಿರೋ ಅದನ್ನ ಉಳ್ಸೋದ್ ಗೊತ್ತಿಲ್ಲ. ಯಾರಾದ್ರೂ ನಮ್ಮ ವಸ್ತು ನಾವೇನೇನೆ ನಾವ್ ಹಾಳಾಗ ಹೋಗ್ಲಿ ಅಂತ ತರ್ತೀರಾ? ಇವ್ರು ಯಾವ್ದಾವ್ದೋ ರೂಲ್ಸ್ ಹಾಕೊಂಡು ಮಾಡಕ್ ಹೋದ್ರೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಏನ್ ಗೊತ್ತಾ, ಹಬ್ಬಗಳು ನಿಲ್ಸಕ್ ಮಾಡಿದ್ರು, ದನಗಳದ್ದು ಇದು ಅಂದ್ರಲ್ಲ, ರೋಡಲ್ಲಿ ಆಕ್ಸಿಡೆಂಟ್ ಆಗ್ತೈತೆ, ಗಾಡಿಗಳನ್ನೆಲ್ಲ ನಿಲ್ಸ್ಬಿಡ್ಲಿ, ಬ್ಯಾನ್ ಮಾಡ್ಬಿಡ್ಲಿ, ಎಲ್ಲಾರು ನಡ್ಕೊಂಡು ಓಡಾಡೋಣ ಬಿಡ್ರಿ ಅಲ್ವಾ?
ಕರೆಕ್ಟ್.
ಹೌದಾ ಇಲ್ಲ? ಗಾಡಿಗೆ ಬ್ರೇಕ್ ಇದ್ದು ಇನ್ಶೂರೆನ್ಸ್ ಇದ್ದು 101 ಕಾನೂನು, ದನಕ್ ಬ್ರೇಕ್ ಐತಣ್ಣ? ಬೆಲ್ಲಿಲ್ಲ ಬ್ರೇಕ್ ಇಲ್ಲ, ಗುದ್ದಿದ್ರೆ ಕೇಸ್ ಇಲ್ಲ ಅಂತ ಇವಾಗ ಇದ್ರದ್ದೇ ದೊಡ್ಡ ಕೇಸ್ ಮಾಡ್ಕೊಂಡು ನಿಂತವ್ರೆ. ದಯವಿಟ್ಟು ರೈತರಿಗೆ ಸಪೋರ್ಟ್ ಮಾಡ್ರಿ, ಈ ಮುಖಾಂತರ ನಾವು ಕೇಳ್ಕೊಂತ ಇದ್ದೀರಿ. ಒಳ್ಳೇದಾಗ್ಲಿ, ಜೈ ಹಳ್ಳಿಕಾರ್.